ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಇದು ಜಾಸ್ತಿ ಇದೆ ನೋಡಿ.
ಓ ಹೌದಾ?
ಹಂಗೇನೆ ಮೂವ್ ಮಾಡಿದ್ರೆ ಹೋಗ್ತಾ ಹೋಗ್ತಾ ಕಮ್ಮಿ ಆಗುತ್ತೆ ಪ್ರೆಷರು.
ಹಾಂ ಹಾಂ ಕಮ್ಮಿ ಆಗುತ್ತೆ. ಓಕೆ,
ಸೊ ಇದು ಜಂಕ್ಷನ್ ಅದು ಪಾಯಿಂಟು. ಸೊ ಏನೇ ಪಾಯಿಂಟ್ ಇದ್ರೂ ಟೂ ಫೀಟ್ ರೇಡಿಯಸಲ್ಲಿ ನೀವು ಡ್ರಿಲ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಇಲ್ಲಿ ಪ್ರೆಷರ್ ಹೋಗ್ದಂಗೆ ಜಾಸ್ತಿ ಆಗ್ತಾಯಿದೆ, ಇಲ್ಲಿ ಜಾಸ್ತಿ ಆಯಿತು.
ಈಗ ನಾವು ಓ ಇಲ್ಲಿ ಸ್ಪೀಡ್ ಆಯ್ತು, ಇಲ್ಲಿ
ಇಲ್ಲೊಂದು ಏಳ್ನೂರು ಏಳ್ನೂರ ಐವತ್ತು ಅಡಿಗೆ ಮ್ಯಾಕ್ಸಿಮಮ್ ಅಷ್ಟೇ.
ಓ ಇಲ್ಲಿ ಓಕೆ, ಹಾಂ ಸೂಪರ್.
ಇಲ್ಲಿ ನೀರು ಚೆನ್ನಾಗಿ ಬರುತ್ತೆ. ಇಲ್ಲಿ ಕಲ್ಲಿಡಪ್ಪ ಇಲ್ಲೊಂದು
ಹಾಂ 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 ಓಕೆ, ಇದು point perfect ಐತೆ ಹಂಗಾರೆ.
Point, perfect point. ಅಲ್ಲಿಂದ ನಿಮಗೆ ಸುತ್ತ ನೋಡಿ ಎರಡು ಅಡಿ ರೇಡಿಯಸಲ್ಲಿ ಮಾಡೋಕ್ಕೆ ನಾವು ಅವಕಾಶ ಕೊಡ್ತೀವಿ. ನೋಡಿ ನೀರು ಬರ್ತಾಯಿದೆ, ಇದೊಂದು ನಾಲ್ಕು ಇಂಚು ತನಕ ನೀರಿದೆ, ಬಟ್ ಎರಡು ಇಂಚ್ ಬಂದರೆ ಸಫಿಷಿಯೆಂಟು, ಏನು ತೊಂದರೆ ಇಲ್ಲ, ಸಮೃದ್ಧಿಯಾಗಿ ನೀರು ಬರ್ತಾಯಿದೆ.
ದೇವರನ್ನ ನಂಬಿ ಬೋರ್ವೆಲ್ ಹಾಕ್ತಿದ್ರು, ಆದರೆ ಇವಾಗ ಟೆಕ್ನಾಲಜಿ ತುಂಬ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ಸೊ ನೋಡಿ ಇದೊಂದು ಕಿಟ್ ಸಾಕು, ನೀರು ಎಲ್ಲಿದೆ, ಎಷ್ಟು ಇಂಚ್ ಬರುತ್ತೆ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ ಇವರು. ಅಂದರೆ ಇದು ರೈತರಿಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ನಮ್ಮ ಬೆಂಗಳೂರಿಯನ್ಸ್ಗೆ ನೀವು ಎರಡು ಮೂರು ಬೋರ್ ಹಾಕ್ಸಿ ಫೇಲ್ ಆಗಿದೆಯಾ, ನೀರು ಬರ್ತಾ ಇಲ್ವಾ, ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಇದುವರೆಗೂ ನಿಖರವಾಗಿ ಯಾವುದೂ ಫೇಲ್ಯೂರ್ ಆಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀರಿದ್ದೇ ಇರುತ್ತೆ. ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀವಿ ನಾವು. ಇಲ್ಲ ಅಂತ ಪಾಪ ರೈತರಿಗೆ ಆಗಲಿ ಪ್ರೈವೇಟ್ ಸೈಟ್ ಓನರ್ಗಳಿಗಾಗಲಿ ಅಡಚಣೆ ಆಗಬಾರ್ದು. ನೀರು ಇಲ್ಲ ಅಂದಾಗ ಇಲ್ಲ ಅಂತ ಹೇಳ್ತೀವಿ ಅವರಿಗೆ. ಇದರಲ್ಲಿ ತೋರಿಸುತ್ತೆ, ಇದರಲ್ಲಿ ಅದು ಎರಡು ಸಾವಿರ ಅಡಿ ತನಕ ಮಾಡ್ಬೋದು ನಾವು ಇದರಲ್ಲಿ.
ನನಗೆ ಇವರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಪರಿಚಯ. ನನ್ನ ನಾನು ಎಲ್ಲೇ ಸೈಟ್ ಕನ್ಸ್ಟ್ರಕ್ಷನ್ ಮಾಡಲಿ, ನನ್ನ ಸೈಟ್ಗೆಲ್ಲ ಪಾಯಿಂಟ್ ಚೆಕ್ ಮಾಡಿ ಇವರೇ ಬೋರ್ ಡ್ರಿಲ್ ಮಾಡೋದು. ಇವರು ಡ್ರಿಲ್ ಮಾಡೋದ್ರಿಂದ ಯಾವುದು ಫೇಲ್ಯೂರ್ ಆಗಿಲ್ಲ ಅಂತ ನಂಬಿಕೆಗೋಸ್ಕರ ಇವ್ರು ನಾನು ಇಟ್ಕೊಂಡಿದ್ದೀನಿ. ಇವ್ರ ಹತ್ರನೇ ನಾನು ಮಾಡಿಸೋದು.
ಇಲ್ಲೆಲ್ಲ ವಾಟರ್ ಫ್ಲೋ ಈ ಲೇಔಟಲ್ಲೆಲ್ಲ, ಕೆಂಗೇರಿ ಈ ಲೇಔಟಲ್ಲೆಲ್ಲ ನಾರ್ತ್ ಈಸ್ಟ್ ಕಡೆಯೇ ಫ್ಲೋ ಆಗ್ತಾಯಿದೆ. ಸೊ ಈ ಏರಿಯಾದಲ್ಲಿ ಓಕೆ. ಅದೇ ಎಚ್ ಎಸ್ ಆರ್ ಲೇಔಟ್ ಆ ಕಡೆ ಎಲ್ಲ ಹೋದರೆ ಅಲ್ಲೆಲ್ಲ ಡೆಪ್ತಲ್ಲಿ ಹೋಗುತ್ತೆ ನೀರಲ್ಲೆಲ್ಲ, ಒಂದೊಂದು ಕಡೆ ಬೇರೆ ಕಡೆ ಫ್ಲೋ ಇರುತ್ತೆ, ಸೌತ್ ಫೇಸಿಂಗ್ ಫ್ಲೋ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆವಾಗ ಪಾಯಿಂಟ್ಸ್ ನೀರು ಎಲ್ಲಿದ್ರೆ ಜಾಸ್ತಿ ಕೊಡ್ತೀವಿ. ಈಗ ಸಪೋಸ್ ಈ ಸೈಟಲ್ಲಿ ಆ ಮೂಲೆಯಲ್ಲಿ ಏನೋ ಜಾಸ್ತಿ ಇತ್ತು ಅಂತ ತಿಳ್ಕೊಳ್ಳೋಣ, ಅಲ್ಲೂ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಇನ್ನೊಂದೆಲ್ಲ ಮಧ್ಯ ಬಂತು ಸೆಕೆಂಡ್ ಪ್ರಿಫರೆನ್ಸು, ತರ್ಡ್ ಪ್ರಿಫರೆನ್ಸ್ ಅಂತ. ಅದು ಪಾರ್ಟಿ ಮೇಲೆ ಡಿಪೆಂಡು. ಅವರು ಏನೋ ಜಾಗ ಇತ್ತು ಅಂದರೆ ನಾರ್ತ್ ಈಸ್ಟಲ್ಲಿ ಹಾಕ್ಸ್ಕೋಬೋದು, ಇಲ್ಲ ಜಾಗನೇ ಇಲ್ಲ ಅಲ್ಲೆಲ್ಲೋ ಇಲ್ವೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ನಿಮ್ಮ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ, ನಿಮ್ಮ ಆಫೀಸ್ಗೆ ಬರ್ಬೇಕಂದ್ರೆ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ನಿಮ್ಮ ಆಫೀಸು?
ನಂದು ಉಳ್ಳಾಲ್ ಮೇನ್ ರೋಡ್, ಜ್ಞಾನ ಭಾರತಿ, ಅದು ಉದಯ ಲೇಔಟ್ ಅಂತ ಅಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಕೆಂಗೇರಿಲಿದ್ದೀನಿ. ಅಂದರೆ ಹಿಂದ್ಗಡೆ ನೋಡ್ತಿರ್ಬೋದು ನೀವು ಬೋರ್ವೆಲ್ ಇದೆ. ಹಿಂದೆ ಹಿಂದಿನ ದಿನಗಳಲ್ಲಿ ದೇವರನ್ನ ನಂಬಿ ಬೋರ್ವೆಲ್ ಹಾಕ್ತಿದ್ರು, ಆದರೆ ಇವಾಗ ಟೆಕ್ನಾಲಜಿ ತುಂಬ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ಸೊ ನೋಡಿ ಇದೊಂದು ಕಿಟ್ ಸಾಕು, ನೀರು ಎಲ್ಲಿದೆ, ಎಷ್ಟು ಇಂಚ್ ಬರುತ್ತೆ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ ಇವರು. ಅಂದರೆ ಇದು ರೈತರಿಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ನಮ್ಮ ಬೆಂಗಳೂರಿಯನ್ಸ್ಗೆ ನೀವು ಎರಡು ಮೂರು ಬೋರ್ ಹಾಕ್ಸಿ ಫೇಲ್ ಆಗಿದೆಯಾ, ನೀರು ಬರ್ತಾ ಇಲ್ವಾ, ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ನೀರು ಬರುವಂಥ ವ್ಯವಸ್ಥೆ ಮಾಡ್ತಾರೆ. ಯಾಕಂದರೆ ಇಲ್ಲಿ ಅವ್ರ ಹತ್ರ ಮಷಿನ್ ಇದೆ, ಅಂದರೆ ನೀರು ಬರುತ್ತಿಲ್ಲ ಅನ್ನೋದು ಮೊದಲು ಹೇಳ್ತಾರೆ.
ಜರ್ಮನ್ German techno.
German technology ಅಂತೆ. ಓಕೆ, ನೋಡೋಣ. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಶ್ರೀ ದುರ್ಗಾ ಬೋರ್ವೆಲ್ ಸತಿಯಿಂದ ಹರೀಶ್ ಬಾಬು ಸರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಈ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ, ಪ್ರತಿಯೊಬ್ಬರಿಗೂ ಹೆಲ್ಪ್ಫುಲ್ ಆಗುತ್ತೆ ಇದು ಅಂತ ಹೇಳ್ತಾ ಸರ್, ಮೊದಲನೇದಾಗಿ ಔರಾ ಟಿವಿಗೆ ಸ್ವಾಗತ ಸರ್.
ನಮಸ್ಕಾರ, ಸ್ವಾಗತ ಸ್ವಾಗತ.
ಓಕೆ ಸರ್, ಇದೊಂದು ಕಿಟ್ಟಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಅಡಗಿದೆ ಅಂತ ಹೇಳ್ತೀರಾ?
ಹೌದು, ಇದು
ಎಸ್ ಸರ್. ಸರ್, ನಿಮ್ಮ ಬೇಸಿಕ್ ಮೊದಲನೇದಾಗಿ ನೀವು ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತೀರಾ, ಇಲ್ಲಿವರೆಗೆ ಎಷ್ಟು ಬೋರ್ವೆಲ್ ಹಾಕಿದ್ರೆ ಹೇಳ್ತೀರಾ ಸರ್?
ನನ್ನ ಹೆಸರು ಹರೀಶ್ ಬಾಬು ಅಂತ.
ಹ್ಞೂ ಹ್ಞೂ
ನಾನು ಜಿಯಾಲಜಿಸ್ಟ್ ಕನ್ಸಲ್ಟೆಂಟ್. ನಾನು ನಾನು ಇದುವರೆಗೂ ಸುಮಾರು ಒಂದು ಹತ್ತು ಸಾವಿರದ ಹದಿನೈದು ಸಾವಿರ ತನಕ ಪಾಯಿಂಟ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ನಾನು ಪಾಯಿಂಟ್ಸ್ ಮಾಡಿದ್ದೀನಿ.
ಹದಿನೈದು ಸಾವಿರ ಪಾಯಿಂಟ್ಸು. ಓಕೆ, ಹಾಂ ಹಾಂ ಹಾಂ
ಆಲ್ ಓವರ್ ಬ್ಯಾಂಗ್ಳೂರ್ ಸಿಟಿ ಜಾಸ್ತಿ ಮಾಡಿದ್ದೀನಿ ಇದು ಇತ್ತೀಚಿನ ದಿನಗಳಲ್ಲಿ.
ಹ್ಞೂ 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 ಹ್ಞೂ
ಬೆಂಗಳೂರಲ್ಲೇ ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ ನಾನು ಬೆಂಗಳೂರಲ್ಲೇ.
ಓಕೆ, ಹಾಂ ಹಾಂ
ಅದಲ್ಲದೆ ಮಂಡ್ಯ ರೂರಲ್ ವಾಟರ್ ಕನ್ಸಲ್ಟೆಂಟ್ ನಾನು.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಬಿ ಬಿ ಎಂ ಪಿಗೆ ಮಾಡ್ತಾಯಿದ್ದೆ. ಈಗ ಬಿ ಬಿ ಎಂ ಪಿ ಇಲ್ದಿರೋದ್ರಿಂದ ಬಿ ಬಿ ಎಂ ಪಿಗೆ ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಮಾಮೂಲಿ ಪ ಕ್ಲೈಂಟ್ಸ್ ಯಾರು ಇರ್ತಾರೆ ಅವ್ರಿಗೆ ಮಾಡ್ತಾಯಿದ್ದೀನಿ ನಾನು ಈಗ.
ಹ್ಞೂ ಹ್ಞೂ ಓಕೆ, ಈ ವಿಡಿಯೋನ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಮ್ಮ ಅಕ್ಕಪಕ್ಕದವ್ರಿಗೆ. ಅಂದರೆ ತುಂಬ ಸಫರ್ ಆಗಿರ್ತಾರೆ, ಬೋರ್ವೆಲ್ ಹಾಕ್ಸ್ಬಿಟ್ಟು ನೀರು ಬೀಳದೇ ಇರೋ ಸಲುವಾಗಿ ಸಫರ್ ಆಗಿರ್ತಾರೆ. ಸೊ ಅವ್ರಿಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಿದ್ವಿ. ಓಕೆ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ ನೋಡೋಣ. ಈ ಮಷಿನ್ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ನನಗೂ ಕೂಡ ಇದೆ ಸರ್. ಈಗ ಮಷಿನ್ನು ಮತ್ತೆ ಪಾಯಿಂಟ್ಸ್ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಾ ಹೇಳ್ತೀರಾ ಸರ್? ಹೋಗೋಣ ಬನ್ನಿ ಸರ್, ಬನ್ನಿ ಸರ್.
ಅದು ಹೇಳ್ತೀನಿ ಇವರೇ, ತೋರಿಸ್ತೀನಿ ಬನ್ನಿ ಈ ಕಡೆ.
ಇಷ್ಟು ಬೋರ್ವೆಲ್ಗಳು ಹಾಕಿದ್ದೀರಾ, ಯಾವುದೇ ಥರ ಫೇಲ್ ಆಗಿಲ್ವಾ ಸರ್?
ಇದುವರೆಗೂ ನಿಖರವಾಗಿ ಯಾವುದೂ ಫೇಲ್ಯೂರ್ ಆಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀರಿದ್ದೇ ಇರುತ್ತೆ. ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀವಿ ನಾವು. ಇಲ್ಲ ಅಂತ ಪಾಪ ರೈತರಿಗೆ ಆಗಲಿ, ಪ್ರೈವೇಟ್ ಸೈಟ್ ಓನರ್ಗಳಿಗಾಗಲಿ ಅಡಚಣೆ ಆಗಬಾರ್ದು. ನೀರು ಇಲ್ಲ ಅಂದಾಗ ಇಲ್ಲ ಅಂತ ಹೇಳ್ತೀವಿ ಅವರಿಗೆ. ಇದ್ರಲ್ಲಿ ತೋರಿಸುತ್ತೆ. ಇದರಲ್ಲಿ ಅದು ಎರಡು ಸಾವಿರ ಅಡಿ ತನಕ ಮಾಡ್ಬೋದು ನಾವು ಇದರಲ್ಲಿ.
ಓಕೆ, ಈ ಸರ್ ಆಲ್ರೆಡಿ ಆನ್ ಆಗಿದೆ ಇದು.
ಆನ್ ಆಗಿದೆ ಹೌದು ಇವರೇ, ಕೊಡ್ಬೋದು.
ಓಕೆ,
ಈ ಥರ ಬೀಪ್ ಸೌಂಡ್ ಬರುತ್ತೆ ಮತ್ತು ಇದು ತಿರುಗುತ್ತೆ, ರೆವಲ್ಟ್ ಆಗುತ್ತೆ.
ಹಾಂ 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 ಹಾಂ
ಎಲ್ಲಿ ಪ್ರೆಷರ್ ಜಾಸ್ತಿ ಇದೆ ಅಲ್ಲಿ ಇದಾಗುತ್ತೆ. ಈ ಮೆಷಿನಲ್ಲಿ ಏನು ಈ ಸಿಸ್ಟಮಲ್ಲಿ ಏನಿದೆ ಅಂದರೆ, ಬನ್ನಿ ತೋರಿಸ್ತೀನಿ ನೋಡಿ.
ಓಕೆ,
ಇಲ್ಲಿ ಇದು ಆ್ಯಂಟಿನ, ಇದು ಡೆಪ್ತ್ ಮೆಷರ್ ಮಾಡುತ್ತೆ.
ಹಾಂ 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 ಹಾಂ
ಇದು ನಾಲ್ಕು ಪಾರ್ಟ್ಸ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಇದು ಫಸ್ಟು ಐನೂರು ಅಡಿ, ಸಾವಿರ ಅಡಿ, ಸಾವಿರದ ಐನೂರು ಅಡಿ, ಎರಡು ಸಾವಿರ ಅಡಿ.
ಹಾಂ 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 ಓಕೆ,
ಈ ಬೆಂಗಳೂರಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಒಂದು ಮಿನಿಮಮ್ ಆರುನೂರು ಏಳ್ನೂರು ಕೆಲವು ಏರಿಯಾ ಬರುತ್ತೆ.
ಹ್ಞೂ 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 ಹಾಂ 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 ಹಾಂ
ಕೆಂಗೇರಿ ಈ ಕಡೆ ಎಲ್ಲ, ಎಲೆಕ್ಟ್ರಾನಿಕ್ ಸಿಟಿ ಕಡೆ ಎಲ್ಲ ಸಾವಿರದ ಎಂಟುನೂರು, ಸಾವಿರದ ಆರುನೂರು ಡೆಪ್ತಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಅದು ನೋಡಿ, ಅದನ್ನು ಇದು ಯೂಸ್ ಮಾಡಿದಾಗ ಗೊತ್ತಾಗುತ್ತೆ ನಮಗೆ ಯಾವ್ಯಾವ ಡೆಪ್ತಲ್ಲಿ ಎಷ್ಟೆಷ್ಟು ಇರುತ್ತೆ ರೇಂಜ್ ಅನ್ನೋದು ಗೊತ್ತಾಗುತ್ತೆ.
ಓಕೆ ಓಕೆ
ಏನಿದ್ರು ಅಕ್ಯುರಸಿ ನೈಂಟಿ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ, ಅದು ninety percent plus or minus ten percent tolerance ಇರುತ್ತೆ ಅದಕ್ಕೆ.
ಹ್ಞೂ ಹ್ಞೂ
so Super, ಏನು ತೊಂದರೆ ಇಲ್ಲ.
Okay, super sir. Sir, ಈಗ ನೋಡೋದಾ ಸರ್ ಎಲ್ಲಿ ನೀರು ಬೀಳುತ್ತೆ ಅಂತ ಫೈಂಡ್ ಔಟ್ ಮಾಡ್ತೀರಾ?
ಆಯಿತು, ತೋರಿಸ್ತೀನಿ ನೋಡಿ. ಈಗ ಇದು ಸೈಟು ಜಾಗ ಇದು.
ಹಾಂ, ಫುಲ್ಲು ಇದೊಂದು.
ಈ ನಾವಿರೋದು ಇಲ್ಲಿ, ನಾವು ಬೆಂಗಳೂರು ಇರೋದ್ರಲ್ಲಿ ಡೆಕ್ಕನ್ ಟ್ರಾಪ್ಸ್ ಅಂತ ಹೇಳ್ತೀವಿ ನಾವು. ಸೊ ನಮ್ಮದೆಲ್ಲ ನಾರ್ತ್ ಈಸ್ಟ್ ಫ್ಲೋಯಿಂಗೇ ರಿವರ್ಸ್ ಜಾಸ್ತಿ ನಮ್ಮಲ್ಲಿ.
ಹಾಂ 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 ಹಾಂ
ಏನಾಗುತ್ತೆ, ನೀರು ಎಲ್ಲೇ ಇದ್ರೂ ಹರಿಯೋದೆಲ್ಲ ನಾರ್ತ್ ಈಸ್ಟ್ ಕಡೆನೇ. ಸೊ ಅದನ್ನು ನಾವು ಎಲ್ಲ ನಾರ್ತ್ ಈಸ್ಟ್ ಅಂತ ಕೇಳ್ತಾರೆ, ಬಟ್ ನೀರಿದ್ರೆ ಇದೆ ಅಂತ ಹೇಳ್ತೀವಿ, ಇಲ್ಲಾಂದರೆ ಇಲ್ಲ ಬೇರೆ ಕಡೆ ಪಾಯಿಂಟ್ಸ್ ಇರುತ್ತೆ ಅಲ್ಲಿ ಹೇಳ್ತೀವಿ ನಾವು. ನೋಡಿ, ಈ ಥರ ಇಟ್ಕೊಂಡು ಇನ್ಸ್ಟ್ರೂಮೆಂಟ್ ಈಗ ಐನೂರು ಅಡಿ ಒಳಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ನೋಡಿ, ಇದು ರೆಡಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಫಿ ಐನೂರು ಅಡಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ರೇಂಜ್ ಇದರಲ್ಲಿ.
ಓಕೆ, ಇಲ್ಲಿ ಫೈಂಡ್ ಔಟ್ ಆಗುತ್ತಾ ಸರ್ ಅದು?
ಸೊ ಇದು what ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಐನೂರು ಅಡಿ ಅಂತ ರೇಂಜು ಒಳಗೆ.
ಹಾಂ ಹಾಂ ಅಲ್ಲ, ನೀರು ಇರೋದು ಹೆಂಗೆ ಇದು ರೊಟೇಟ್ ಆಗುತ್ತಲ್ಲ?
ಸೊ ಇದು ರೊಟೇಟ್ ರೊಟೇಟ್ ಆಗುತ್ತೆ, ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ ನೋಡಿ.
Okay, yes sir, yes sir, move ಆಗಿ.
ಈಗ ನೋಡಿ, ಈಗ ಮೂವ್ ಮಾಡ್ತೀನಿ.
ಹಾಂ ಹಾಂ
ಜಾಸ್ತಿ ನೀರು ಸಣ್ಣ ಕಮ್ಮಿ ಇದ್ರೂ ತೋರಿಸುತ್ತೆ, ಬಟ್ ಜಾಸ್ತಿ ಇರೋದನ್ನ ನಾವು ಫೈಂಡ್ ಔಟ್ ಮಾಡಬೇಕು ರೆವಲ್ಯೂಷನ್ ಮೇಲೆ.
ಓಕೆ ಓಕೆ. ನೋಡಿ ವೀಕ್ಷಕರೇ, ಇಲ್ಲಿ ನಾವು ಅಂದರೆ ಫ್ರೆಶ್ ಆಗಿ ಇವಾಗ ಹೊಸದಾಗಿ ನೋಡ್ತಾ ಇದ್ದೀವಿ. ಇದು ಹೊಸ ಪಾಯಿಂಟು, ಜೊತೆಗೆ ಅವ್ರದ್ದು ಬೋರ್ವೆಲ್ಲು ಕೂಡ ಇದೆ, ನೋಡ್ತಿರೋದು ಪಕ್ಕದಲ್ಲೇ ಬೋರ್ವೆಲ್ ಇದೆ. ಸೊ ಇವಾಗ ನೋಡಿ ಫೈಂಡ್ ಔಟ್ ಮಾಡ್ತಿದ್ದಾರೆ, ಯಾವ ರೀತಿ ನೀರು ಎಲ್ಲಿದೆ ಅಂತ ಫೈಂಡ್ ಔಟ್ ಮಾಡ್ತಿದ್ದಾರೆ.
ಓ, ಇಲ್ಲಿ ತಿರುಗ್ತಾ ಇದೆ ಸರ್, ಇಲ್ಲಿದೆಯಾ ಹಂಗಾರೆ?
ಇದು ಸ್ವಲ್ಪ ಇದೆ, ಇರುತ್ತೆ, ಕಮ್ಮಿ ಇರುತ್ತೆ. ನಾವು ಜಾಸ್ತಿ ಇವಾಗ ಈಗ ಅರ್ಧ ಇಂಚ್ ಬರೋ ಜಾಗದಲ್ಲಿ ಏನು ಉಪಯೋಗ ಇಲ್ಲ ಮಾಡಿದರೆ. ಸೊ ಜಾಸ್ತಿ ನಮ್ಗೊಂದು ಎರಡು ಇಂಚು ಮೂರು ಇಂಚು ನೀರು ಬಂದರೆ ಅವ್ರಿಗೆ ಅನುಕೂಲ. ಈಗ ಸೋರ್ಸ್ ಅಂದರೆ ಏನು ಅಂದರೆ ಒಂದೊಂದು ಲೇಯರಲ್ಲಿರುತ್ತೆ. ಒಂದು ಮುನ್ನೂರು ಅಡಿ ಇರುತ್ತೆ ಲೇಯರು, ಇನ್ನೊಂದು ಐನೂರೈವತ್ತಕ್ಕೆ, ಏಳ್ನೂರೈವತ್ತು. ಏನಂದರೆ ಪ್ರೆಷರ್ ಬಿಲ್ಡ್ ಆಗುತ್ತೆ.
ಓಕೆ
ಈಗ ಎಕ್ಸಾಂಪಲ್ ಒಂದು ಡ್ರಮ್ಗೆ ಒಂದೇ ಪೈಪ್ ಹಾಕಿದ್ರೆ ಒನ್ ಅವರ್ ತೊಗೊಳುತ್ತೆ, ಒಂದು ಇಂಚ್ ಪೈಪ್ ಹಾಕಿದ್ರೆ. ಅದೇ ಎರಡು ಇಂಚ್ ಪೈಪ್, ಎರಡು ಪೈಪ್ ಹಾಕಿದ್ರೆ ಒಂದೊಂದು ಇಂಚುದು ಮೂವತ್ತು ನಿಮಿಷಕ್ಕೆ ತುಂಬುತ್ತೆ. ಅದೇ ಮೂರು ಹಾಕಿದಾಗ ಇಪ್ಪತ್ತು ನಿಮಿಷಕ್ಕೆ ಅಂದರೆ ಫಾಸ್ಟಾಗಿ ಪ್ರೆಷರ್ ಇನ್ಕ್ರೀಸ್ ಆಗುತ್ತೆ. ಇಂಟೆನ್ಷನ್ ಏನು ಪಾರ್ಟಿಗಳಿಗೆ ನೀರು ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಈಗ ಒಂದು ಸೋರ್ಸು ಡ್ರೈ ಡ್ರೈ ಆದರೆ ಮತ್ತೊಂದು ಸೋರ್ಸಲ್ಲಿ ನೀರಿರುತ್ತೆ. ಸಪೋಸ್ ಈಗ ಲಾಸ್ಟ್ ಈಗ ಸಾವಿರದ ಒಂಬೈನೂರ ತೊಂಬತ್ತ ಮೂರಲ್ಲಿ ಬರಗಾಲ ಥರ ಆಗಿತ್ತು, ನೀರಿಲ್ಲ, ಡ್ರೈ ಆಗಿತ್ತು. ಒಂದು ಸೋರ್ಸ್ ಇರಲಿಲ್ಲ, ಅದು ಹೋಯ್ತು ಅಂದರೆ ಎರಡನೇ ಸೋರ್ಸ್ ಮೋಟ್ರ್ ಬಿಡ್ಬೋದಾಗಿತ್ತು. ಈಗ ಆ ಥರ ಅಲ್ಲ, ಅದಕ್ಕೆ ಡೆಪ್ತ್ ನೋಡ್ಕೊಂಬಿಟ್ರೆ ನೀರು ಚೆನ್ನಾಗಿ ಸೋರ್ಸ್ ಲೇಯರ್ಸ್ ಚೆನ್ನಾಗಿತ್ತು ಅಂದರೆ ಅನುಕೂಲ ಅವ್ರಿಗೆ, ರೈತರಿಗೆ ಆಗಲಿ ನಿಮ್ಮ ಮನೆಯವ್ರಿಗೆ ಆಗಲಿ.
ಸರ್, ಇನ್ನೂ ಸ್ಪೀಡಾಗಿ ತಿರುಗುತ್ತೆ ಇದು.
ಸಿಗುತ್ತೆ, ಜಾಸ್ತಿ ಸೋರ್ಸ್ ಇದ್ದಾಗ ಸಿಗುತ್ತೆ. ಇಲ್ಲೆಲ್ಲ ಒಂದು ಎರಡು ಇಂಚು ಎರಡೂವರೆ ಇಂಚು ಬರುತ್ತೆ. ಹಾಗಾಗಿ ಸೋರ್ಸ್ ತೋರಿಸ್ತಾ ಇದೆ, ಇನ್ನೂ ಹೋಗ್ತಾ ಇದೆ, ನೋಡ್ತಾ ಇದ್ದೀನಿ.
ನೋಡಿ, ಇಲ್ಲಿ ನೀರಿಲ್ಲ, ಸ್ಟಾಪ್ ಆಯಿತು.
ಸ್ಟಾಪ್ ಆಯಿತು. ಅಂದರೆ ನೀರು ಹೆಂಗೆ ಹರಿಯುತ್ತೆ ಸೋರ್ಸು ಅದ್ರ ಮೇಲೆ ಡಿಪೆಂಡು.
ಓಕೆ ಓಕೆ
ನೋಡಿ ನೋಡಿ ಈಗ ಹೋಗ್ತಾ ಹೋಗ್ತಾ ಬಿಲ್ಡ್ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ಸೋರ್ಸು ಈ ಕಡೆ ಫ್ಲೋ ಇದೆ ಡೈರೆಕ್ಷನ್ನು.
ಹಾಂ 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 ನೋಡೋಣ ಎಷ್ಟೊತ್ತಾಗುತ್ತೆ, ನಾವು ಟ್ರೈ ಮಾಡಿ ನೋಡೋಣ ಸರ್. ಅಂದರೆ ಇನ್ನೂ ತುಂಬ ಸ್ಪೀಡಾಗಿ ತಿರುಗುತ್ತೆ ಹಂಗಾರೆ ಸರ್.
ಹೌದು, ಸ್ಪೀಡಾಗಿ ತಿರುಗುತ್ತೆ.
ಓಕೆ, ನೆಲಕ್ಕೂ ಅದಕ್ಕೆ ಏನು ಕನೆಕ್ಷನ್ ಇಲ್ಲ. ಸೊ ಅಂದ್ರೂ ಅದು
ಅಂದರೆ ಇದು ಸೆನ್ಸಾರ್ ಪಾಸ್ ಆಗುತ್ತೆ ಇಲ್ಲಿಂದ.
ಸರ್ ಓಕೆ ಓಕೆ ಹಾಂ ಹಾಂ
ಸೊ ಜಿಯೋ ಮ್ಯಾಗ್ನೆಟಿಕ್ ಇಂಡಕ್ಷನಿಂದ ನಮ್ಮದು ಮೆಜರ್ ಆಗುತ್ತೆ ನಮಗಿಲ್ಲಿ.
ಹಾಂ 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 ಸೂಪರ್ ಸೂಪರ್ ಸರ್, ಇಲ್ಲಿ ಸ್ಪೀಡ್ ಆಗ್ತಾ ಇದೆ.
ನೋಡಿ ಇಲ್ಲಿ ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಇದು ಜಾಸ್ತಿ ಇದೆ ನೋಡಿ.
ಓ ಹೌದಾ?
ಹಂಗೇನೆ ಮೂವ್ ಮಾಡಿದ್ರೆ ಹೋಗ್ತಾ ಹೋಗ್ತಾ ಕಮ್ಮಿ ಆಗುತ್ತೆ ಪ್ರೆಷರು.
ಹಾಂ ಹಾಂ ಕಮ್ಮಿ ಆಗುತ್ತೆ. ಓಕೆ
ಸೊ ಇದು ಜಂಕ್ಷನ್ ಅದು ಪಾಯಿಂಟು. ಸೊ ಏನೇ ಪಾಯಿಂಟ್ ಇದ್ರೂ ಟೂ ಫೀಟ್ ರೇಡಿಯಸಲ್ಲಿ ನೀವು ಡ್ರಿಲ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಇಲ್ಲಿ ಪ್ರೆಷರ್ ಹೋಗ್ದಂಗೆ ಜಾಸ್ತಿ ಆಗ್ತಾಯಿದೆ, ಇಲ್ಲಿ ಜಾಸ್ತಿ ಆಯಿತು.
ಈಗ ನಾವು ಓ ಇಲ್ಲಿ ಸ್ಪೀಡ್ ಆಯ್ತು ಇಲ್ಲಿ.
ಸೊ ಇಲ್ಲಿ ನಾವು ಇಷ್ಟು ಇದು ಈ ಪಾಯಿಂಟ್ನ ಮೆಜರ್ ಮಾಡಿದ್ದೀವಿ.
ಓ ಸರ್, ಹಂಗಾರೆ ಇಲ್ಲಿ ನಿಮ್ಮದು ಪಾಯಿಂಟ್ ಸಕ್ಸಸ್ ಹಂಗಾರೆ ಇದು.
ಪಾಯಿಂಟ್ ಇದೆ ಇಲ್ಲೊಂದು ಏಳ್ನೂರು ಏಳ್ನೂರ ಐವತ್ತು ಅಡಿಗೆ ಮ್ಯಾಕ್ಸಿಮಮ್ ಅಷ್ಟೇ.
ಹಾಂ, ಓ ಇಲ್ಲಿ ಓಕೆ ಹಾಂ ಸೂಪರ್.
ಇಲ್ಲಿ ನೀರು ಚೆನ್ನಾಗಿ ಬರುತ್ತೆ. ಇಲ್ಲಿ ಕಲ್ಲಿಡಪ್ಪ ಇಲ್ಲೊಂದು
ಹಾಂ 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 ಓಕೆ, ಇದು point perfect ಆಯ್ತು ಹಂಗಾರೆ.
point, perfect point. ಅಲ್ಲಿಂದ ನಿಮಗೆ ಸುತ್ತ ನೋಡಿ ಎರಡು ಅಡಿ ರೇಡಿಯಸಲ್ಲಿ ಮಾಡೋಕ್ಕೆ ನಾವು ಅವಕಾಶ ಕೊಡ್ತೀವಿ. ಅಕಸ್ಮಾತು ಕಾಲಮ್ ಗೀಲಮ್ ಬಂತು, ಪಿಲ್ಲರ್ ಬಂತು ಅಂದರೆ ಏನು ತೊಂದರೆ ಇಲ್ಲ, ಇದು ತಿರ್ತಾ ಇದೆ.
ನೋಡಿ ಎಷ್ಟು ಸ್ಪೀಡ್ ತಿರುಗ್ತಾ ಇದೆ ನೋಡಿ ಅದು.
ಸೊ ಫ್ರಿಂಜಸ್ಸು ಮೂವ್ ಆಗ್ತಾ ಇರುತ್ತೆ ಇಲ್ಲಿ, ಸೆನ್ಸಾರ್ ಪಾಸಾಗಿ ನಿಮಗೆ ಜಾಸ್ತಿ ಇದು ಬರ್ತಾ ಇರುತ್ತೆ.
ಹಾಂ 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 ಹಾಂ
ನೋಡಿ ಇವರೇ, ಇಲ್ಲೆಲ್ಲ ವಾಟರ್ ಫ್ಲೋ ಈ ಲೇಔಟಲ್ಲೆಲ್ಲ, ಕೆಂಗೇರಿ ಈ ಲೇಔಟೆಲ್ಲ ನಾರ್ತ್ ಈಸ್ಟ್ ಕಡೆಯೇ ಫ್ಲೋ ಆಗ್ತಾಯಿದೆ.
ಓಕೆ
ಸೊ ಈ ಏರಿಯಾದಲ್ಲಿ ಓಕೆ. ಅದೇ ಎಚ್ ಎಸ್ ಆರ್ ಲೇಔಟ್ ಆ ಕಡೆ ಎಲ್ಲ ಹೋದರೆ ಅಲ್ಲೆಲ್ಲ ಡೆಪ್ತಲ್ಲಿ ಹೋಗುತ್ತೆ, ನೀರಲ್ಲೆಲ್ಲ ಒಂದೊಂದು ಕಡೆ ಬೇರೆ ಕಡೆ ಫ್ಲೋ ಇರುತ್ತೆ, ಸೌತ್ ಫೇಸಿಂಗ್ ಫ್ಲೋ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆವಾಗ ಪಾಯಿಂಟ್ಸ್ ನೀರು ಎಲ್ಲಿದ್ರೆ ಜಾಸ್ತಿ ಕೊಡ್ತೀವಿ. ಈಗ ಸಪೋಸ್ ಈ ಸೈಟಲ್ಲಿ ಆ ಮೂಲೆಯಲ್ಲಿ ಏನಾದ್ರು ಜಾಸ್ತಿ ಇತ್ತು ಅಂತ ತಿಳ್ಕೊಳ್ಳೋಣ, ಅಲ್ಲೂ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಇನ್ನೊಂದೆಲ್ಲ ಮಧ್ಯ ಬಂತು ಸೆಕೆಂಡ್ ಪ್ರಿಫರೆನ್ಸು, ತರ್ಡ್ ಪ್ರಿಫರೆನ್ಸ್ ಅಂತ. ಅದು ಪಾರ್ಟಿ ಮೇಲೆ ಡಿಪೆಂಡ್. ಅವರು ಏನೋ ಜಾಗ ಇತ್ತು ಅಂದರೆ ನಾರ್ತ್ ಈಸ್ಟಲ್ಲಿ ಹಾಕ್ಸ್ಕೊಬೋದು, ಇಲ್ಲ ಜಾಗನೇ ಇಲ್ಲ ಅಲ್ಲೆಲ್ಲೋ ಇಲ್ವೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಡಿಪೆಂಡ್ ಎಲ್ಲ ಇರುತ್ತೆ ನೀರಂತ ಹೇಳ್ತೀವಿ ನಾವು. ಅಕಸ್ಮಾತ್ ನೀರೇ ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀವಿ, ಕರಾರವಾಗಿ ಇಲ್ಲ, ನಿಖರವಾಗಿ ಇಲ್ಲ ಅಂತ ಹೇಳ್ತೀವಿ ನಾವು. ಅದರಲ್ಲಿ ಅದರಲ್ಲಿ ಏನು ತೊಂದರೆ ಇಲ್ಲ, ಮುಜುಗರ ಏನಿಲ್ಲ. ಯಾಕೆಂದರೆ ಲೈಫ್ ಟೈಮಲ್ಲಿ ಮನೆ ಕಟ್ಟುವಾಗ ಒಂದೇ ಸರಿ ಮಾಡೋದು, ಬೋರು ಅಷ್ಟೇ, ಬಿಲ್ಡಿಂಗ್ ಕಟ್ಟಿದ್ಮೇಲೆ ಮತ್ತೆ ಮಾಡೋಕ್ಕಾಗಲ್ಲ, ಕಷ್ಟ. ಸೊ ಹಾಗಾಗಿ ನಾವು ನಿಖರವಾಗಿ ಹೇಳ್ಬಿಟ್ರೆ ಪಾಪ ಜನಗಳಿಗೆ ಅವ್ರಿಗೆ ಅನುಕೂಲ ಆಗುತ್ತೆ, ಮನೆ ಕಟ್ಟೋರ್ಗೆ ಅನುಕೂಲ ಆಗುತ್ತೆ. ಆ ಇಂಟೆನ್ಷನ್ ನಮ್ಮದು ಅಷ್ಟೇ, ಇನ್ನೇ ಬೇರೆ ಆ ಥರ ಏನಿಲ್ಲ. ಕೆಲವು ಕಡೆ ಆಲ್ಮೋಸ್ಟ್ ಇರುತ್ತೆ ನೀರು, ಕೆಲವು ಏರಿಯಾದಲ್ಲಿ ಇರಲ್ಲ. ಅದೇ ಈ ಸೈಟ್ಗಳಲ್ಲಿ ಪರವಾಗಿಲ್ಲ, ಸಾಕು ಒಂದು ಇಂಚು ಒಂದೂವರೆ ಇಂಚು ಬಂದರೆ. ಅದು ಜಮೀನಲ್ಲಿ ಮೂರು ಇಂಚು ನಾಲ್ಕು ಇಂಚು ಬೇಕು ಅವರಿಗೆ, ಅವರಿಗೆ ಹೆವಿಯಾಗಿ ನೀರು ಬೇಕು ಅವರಿಗೆ. ಹಾಗಾಗಿ ಅಷ್ಟೇ, ಇನ್ನು ಬೇರೆ ಏನಿಲ್ಲ. ಅವ್ರಿಗೆ ನೀವು ರೈತರು ಪಾಪ ಅವರು ಎರಡು ಎಕರೆ ಮೂರು ಎಕರೆ ಇರುತ್ತೆ, ಅದೇ ಎಲ್ಲ ಮಾಡುವಾಗ ಕ್ಲೀನಾಗಿ ಮಾಡಬೇಕು.
ಓಕೆ ಸರ್, ಈಗ ಬೋರ್ವೆಲ್ಲು ಸರ್ವೇ ಸಾಮಾನ್ಯವಾಗಿ ಎಲ್ಲರ ಹತ್ರ ಇರಲ್ಲ. ಸೊ ಬೋರ್ವೆಲ್ ನಿಮ್ಮದೇ ನಿಮ್ಮದೇ ಇರುತ್ತಾ, ಯಾವ ರೀತಿ ಅದು ಹೆಂಗೆ ಫೆಸಿಲಿಟಿ ಇರುತ್ತೆ ಅಂತ?
ನೋಡಿ ಇವರೇ, ಈಗ ನಮ್ಮ ಹತ್ರ ಗಾಡಿ ಇದೆ, ನಾವು ನಮ್ಮದೇ ಪಾಯಿಂಟ್ ಇರೋದ್ರಿಂದ ನಾವೇ ಕರೆದು ವ್ಯವಸ್ಥೆ ಮಾಡಿಕೊಡ್ತೀವಿ, ಅನುಕೂಲ, ತೊಂದರೆ ಏನಿಲ್ಲ. ಅಕಸ್ಮಾತ್ ಪಾರ್ಟಿ ಅವ್ರ ಕಡೆಯಿಂದ ಯಾವುದೋ ಇತ್ತು ಅಂದರೆ ಅವರೇ ಮಾಡಿಸ್ಕೋಬೋದು, ಹಂಗೂ ಪಾಯಿಂಟ್ ಮಾಡಿಕೊಡ್ತೀವಿ ನಾವು. ಆ ಥರ ಏನು ಫೋರ್ಸ್ ಮಾಡಲ್ಲ. ಬಟ್ ಏನಿಗೆ ಒಂದು ಕಡೆ ಮಾಡೋದ್ರಿಂದ ನಮ್ಮಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ನಾವೇನು ಸಜೆಷನ್ ಇದ್ದರೆ ಹೇಳ್ಬೋದು, ಸರ್ ಈ ಥರ ಆಗಿದೆ, ಈ ಥರ ಆಗಿದೆ ಸರ್, ಹಿಂಗೆ ನೆಕ್ಸ್ಟ್ ಇದು ಅಂತ. ಈಗ ಬೇರೆಯವ್ರ ಗಾಡಿ ಬಂದರು ಮಾಡಿದ್ರು, ಎಲ್ಲ ಎಲ್ಲರೂ ಒಳ್ಳೆಯವ್ರೆ, ಚೆನ್ನಾಗಿ ಗಾಡಿ ಚೆನ್ನಾಗಿ ಮಾಡ್ತಾರೆ, ಅದರೇನು ತೊಂದರೆ ಇಲ್ಲ. ಅಕಸ್ಮಾತ್ ಯಾವ ಪ್ರಾಬ್ಲಮ್ ಆದರೆ ರೆಕ್ಟಿಫೈ ಮಾಡೋದು ಕಷ್ಟ ಆಗುತ್ತೆ ಅವ್ರಿಗೆ. ಈಗ ನಾವು ಏನೇ ತಿಳ್ಕೊಂಡಿರ್ತೀವಿ, ಇದರಲ್ಲಿ ಹೆಂಗೆ ಬೋಲ್ಡರ್ಸ್ ಬರುತ್ತಾ, ಸೀಲ್ಡ್ ಬರುತ್ತಾ ಅಂತ ಏನು ಅಂತ. ಅವಾಗ ನಿಕ್ಕವರು ಪಾರ್ಟಿಗೆ ಹೇಳ್ತೀವಿ, ಸರ್ ಇಲ್ಲಿ ಬೋಲ್ಡರ್ಸ್ ಬರುತ್ತೆ, ನೀರು ಇಷ್ಟಡಿಗೆ ನಿಲ್ಸ್ಕೊಂಡು ಸಾಕು ಅಂತ. ಅಕಸ್ಮಾತ್ ಆ ಥರ ಬಿಟ್ಟು ಗಿಟ್ಟು ಕಟ್ಟಾಗೋದ್ರ ಇರೋ ಚಾನ್ಸಸ್ ಇರುತ್ತೆ. ಆವಾಗ ನಾವು ಡ್ರಿಲ್ ಮಾಡೋಕ್ಕಾಗಲ್ಲ, ಜಾಸ್ತಿ ನೀರು ಮೂರು ಇಂಚ್ ಮೇಲೆ ನೀರು ಬಂದಾಗ ಹೊಡೆಯೋಕ್ಕಾಗಲ್ಲ. ಹಾಗಾಗಿ ನಮ್ಮದೆಲ್ಲ ಹೈ ಪ್ರೆಷರ್ ರಿಗ್ಸೇ ನಮ್ಮ ಹತ್ರ ಇರೋದು, ಯಾವುದೂ ಲೋ ಪ್ರೆಷರ್ ಇಲ್ಲ. ಕೆಲವು ಲೋ ಪ್ರೆಷರ್ ಗಾಡಿಗಳು ಎರಡಿದೆ, ಬಟ್ ಅದು ಈಗ ಗಾಡಿ ಎಲ್ಲಿ ಜಾಗ ಸೈಟ್ಗೆ ಹೋಗಲ್ಲ, ಆ ಜಾಗದಲ್ಲಿ ನಾವು ತೊಗೊಂಡೋಗ್ತೀವಿ ಅಷ್ಟೇ. ಇದೆಲ್ಲ ಹೈ ಪ್ರೆಷರ್ ರಿಗ್ಸು, ಎಲ್ಲ ಸಾವಿರ ಎರಡು ಸಾವಿರ ಅಡಿ ಎರಡು ಸಾವಿರ ನಾನ್ನೂರು ಅಡಿ ತನಕ ಹೊಡಿಬೋದು ಇದರಲ್ಲಿ. ಎಲ್ಲ ಹೊಸ ಗಾಡಿಗಳು ನಮ್ಮದು, ನಮ್ಮ ಹತ್ರ ನಾಲ್ಕು ಗಾಡಿ ಇದೆ, ಅಟ್ಯಾಚ್ಮೆಂಟ್ ಗಾಡಿಗಳು ಓಡ್ತಿದೆ. ಅವ್ರಿಗೆ ಯಾವಾಗ ಬೇಕು ಅವಾಗ ಮಾಡಿಕೊಡ್ತೀವಿ ನಾವು, ಕ್ಲೀನಾಗಿ ಮಾಡಿಕೊಡ್ತೀವಿ.
ಸರ್ ಓವರ್ ಆಲ್ karnataka ತುಂಬ ಎಲ್ಲ ಮಾಡಿ ಕೊಡ್ ಕೊಡ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ ಸರ್. ಹೋಗ್ತೀರಾ ಸರ್ ಎಲ್ಲ ಕಡೆ?
ಎಲ್ಲ ಕಡೆ ಹೋಗ್ತೀನಿ ಇವರೇ, ಏನಂದರೆ ಸಿಚುವೇಶನ್ ನೋಡ್ತೀವಿ, ಎಷ್ಟು ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜನ್ನು ಕೊಟ್ಟರೆ ಮಾಡಿಕೊಡ್ತೀವಿ ಇವರೇ, ಅದರಲ್ಲಿ ಏನು ತೊಂದರೆ ಇಲ್ಲ. ಬಟ್ ಗಾಡಿ ನಮ್ಮದಿರಲ್ಲ, ಅಲ್ಲಿ ಯಾವ್ದಾದ್ರು ಗಾಡಿಗಳಿದ್ದರೆ ಅಟ್ಯಾಚ್ಮೆಂಟ್ ಮಾಡಿ ಕೊಡ್ತೀವಿ, ಅವ್ರದ್ದೇ ಗಾಡಿ ಇದ್ದರೆ ಮಾಡಿಕೊಡ್ಬೋದು, ಏನು ತೊಂದರೆ ಇಲ್ಲ. ಹೌದು, ರವಿಕುಮಾರ್ ಅಂತ, ನಾವು ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ. ಅವರಿಗೆ ಪಾಯಿಂಟ್ಸ್ ನನಗೆ ಕೊಡ್ತಾರೆ ಅವರು ಪಾಯಿಂಟು ಎಲ್ಲ. ಅವರು ಬಿಲ್ಡಿ ಸೇಲ್ ಬಿಲ್ಡಿಂಗು ಮಾಡ್ತಾರೆ, ಕನ್ಸ್ಟ್ರಕ್ಷನ್ಸು ಮಾಡ್ತಾರೆ. ಓವರಾಲ್ ಅವರು ಅವ್ರದ್ದೇ ನನಿತಾ ಕನ್ಸ್ಟ್ರಕ್ಷನ್ಸ್ ಅಂತ ಅವ್ರದ್ದೇ ಇರೋದು. ನನಗೆ ಸುಮಾರು points J P Nagar, tough area, H S R layout, Kengeri ಎಲ್ಲ ಮಾಡಿದ್ದೀನಿ. ಈಗ ಅದಕ್ಕೆ ನನಗೆ ಕರ್ಕೊಂಬಂದಿದ್ದಾರೆ ಅವರು, ಪಾಯಿಂಟ್ ಮಾಡಬೇಕು ಮತ್ತು ಡ್ರಿಲ್ಲಿಂಗ್ ಮಾಡಬೇಕು ಅಂತ. ನಾನೇ ಡ್ರಿಲ್ಲಿಂಗ್ ಮಾಡೋದು ಅವ್ರಿಗೆಲ್ಲ ಪಾಯಿಂಟ್ಸ್ನ. ಇಲ್ಲೆಲ್ಲ ನಾನ್ನೂರೈವತ್ತು ಐನೂರು ಅಡಿಗೆಲ್ಲ ಬರುತ್ತಲ್ಲ, ಸ್ಟಾರ್ಟ್ ಆಗುತ್ತೆ, ಒಂದು ಏಳ್ನೂರೈವತ್ತು ಎಂಟುನೂರು ತನಕ ಮ್ಯಾಕ್ಸಿಮಮ್ ಹೋಗ್ತೀವಿ. ಹಾಗಾಗಿ ಆ ವಿಶ್ವಾಸದಿಂದ ನಂಗೆ ಕರೆದಿದ್ದಾರೆ. ಮಾತಾಡಿ ರವಿ ಅಣ್ಣ.
ಸರ್, ನಾನು ರವಿ ಪಿ ರವಿ ಅಂತ, ಕನ್ ಅನಿತಾ ಕನ್ಸ್ಟ್ರಕ್ಷನ್ ಪ್ರೊಪ್ರೈಟರು. ನನಗೆ ಇವರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಪರಿಚಯ. ನನ್ನ ನಾನು ಎಲ್ಲೇ ಸೈಟ್ ಕನ್ಸ್ಟ್ರಕ್ಷನ್ ಮಾಡಲಿ, ನನ್ನ ಸೈಟ್ಗೆಲ್ಲ ಪಾಯಿಂಟ್ ಚೆಕ್ ಮಾಡಿ ಇವರೇ ಬೋರ್ ಡ್ರಿಲ್ ಮಾಡೋದು.
ಓಕೆ
ಇವರು ಡ್ರಿಲ್ ಮಾಡೋದ್ರಿಂದ ಯಾವುದು ಫೇಲ್ಯೂರ್ ಆಗಿಲ್ಲ ಅಂತ ನಂಬಿಕೆಗೋಸ್ಕರ ಇವ್ರು ನಾನು ಇಟ್ಕೊಂಡಿದ್ದೀನಿ. ಇವ್ರ ಹತ್ರನೇ ನಾನು ಮಾಡಿಸೋದು.
ಓಕೆ ಓಕೆ
ಹಾಂ, ಪ್ರತಿಯೊಂದು ಇವ್ರ ಹತ್ರ ಮಾಡಿಸೋದು ನಾನು.
ಸರ್, ಇಲ್ಲಿವರೆಗೂ ಯಾವುದೇ ಥರ ಒಂದು ಸಿಂಗಲ್ ಪಾಯಿಂಟ್ ಫೇಲ್ ಆಗಿಲ್ಲ ಅಂತ
ಯಾವುದು ಫೇಲ್ ಆಗಿಲ್ಲ. ಫೇಲ್ ಆಗಿರೋವಂಥದ್ರಲ್ಲಿ ಬೋರ್ ಕೊರ್ಸೋಕ್ಕೆ ಹೋಗಲ್ಲ, ಅವರೇ ಹೇಳ್ಬಿಡ್ತಾರೆ, ಇಲ್ಲಿ ಪಾಯಿಂಟ್ ಬೇಡ ಸರ್, ಇಲ್ಲ ಬರಲ್ಲ ನೀರಂತ ಅವರೇ ಹೇಳ್ಬಿಡ್ತಾರೆ. ದುಡ್ಡುಗೋಸ್ಕರ ಅವ್ರೇನೋ ಡ್ರಿಲ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ಅವ್ರೇನು ಹೇಳೋದಿಲ್ಲ. ಪಾಯಿಂಟ್ ಇದ್ದರೆ ಮಾತ್ರ ಡ್ರಿಲ್ ಮಾಡ್ತೀವಿ, ಇಲ್ಲಾಂದರೆ ಮಾಡಲ್ಲ.
ವೀಕ್ಷಕರೇ ನೋಡಿ, ಒಂದು ಪುಟ್ಟ ಮಷೀನಿಂದ ಎಷ್ಟೆಲ್ಲ ಚಮತ್ಕಾರ ಮಾಡ್ಬೋದು ಅಂದರೆ ನೋಡಿರ್ತೀರ ಸುಮಾರು ವಿಡಿಯೋಗಳಲ್ಲಿ. ಸೊ ಇವರು ತುಂಬ ಪರ್ಫೆಕ್ಟಾಗಿ ಹೇಳ್ತಾರೆ, ನಿಖರವಾಗಿ ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನೀರು ಬೀಳುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ಎಸ್ ಸರ್, ಸರ್ ಈಗ ನೋಡುವಂಥ ವೀಕ್ಷಕರು ನಿಮ್ಮ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ, ನಿಮ್ಮ ಆಫೀಸ್ಗೆ ಬರ್ಬೇಕಂದ್ರೆ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ನಿಮ್ಮ ಆಫೀಸು?
ನಂದು ಉಳ್ಳಾಲ್ ಮೇನ್ ರೋಡ್, ಜ್ಞಾನ ಭಾರತಿ, ಅದು ಉದಯ ಲೇಔಟ್ ಅಂತ ಅಲ್ಲಿ ಬರುತ್ತೆ ನಂದು.
ಹ್ಞೂ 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 ಓಕೆ, ಸೂಪರ್ ಸರ್. ಇನ್ನೊಂದು ನೀವು ಹೇಳ್ ಹೇಳಿದ್ರಿ ಸರ್, ಏನಂದರೆ ಬೋರ್ವೆಲ್ ನಿಮ್ಮ ಹತ್ರ ಇದ್ರೂ ನಡೀತದೆ, ನಾವು ಪಾಯಿಂಟ್ ಮಾಡ್ಕೊಡಕ್ಕೆ ಬರ್ತಿದ್ವಿ ಅಂತ ಹೇಳ್ತೀರಾ ಹೇಳಿದ್ರಿ. ಸೊ ಅದು ಅಂದರೆ ಓವರಾಲ್ ಬೆಂಗಳೂರಲ್ಲಿ ನಿಮ್ಮ ಬೋರ್ವೆಲ್ಗಳು ಇದೆಯಾ ಹಾಗಾದ್ರೆ?
ಇದೆ ನಮ್ಮದು, ನಮ್ಮದೇ ಮೂರು ನಾಲ್ಕು ಇದೆ.
ಹ್ಞೂ ಹ್ಞೂ
ನಮ್ಮದಲ್ದೇ ನಮ್ಮ ಸಹ ಸಹ ಫ್ರೆಂಡ್ಸ್ಗಳದ್ದು ಅವ್ರದ್ದು ಗಾಡಿಗಳಿದೆ, ಅಟ್ಯಾಚ್ಮೆಂಟ್ ಇರುತ್ತೆ.
ಫ್ರೆಂಡ್ಸು. ಹ್ಞೂ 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 ಹ್ಞೂ
ಬೇಕು ಅಂದರೆ ನಾವು ಕಳಿಸ್ತೀವಿ, ಅಲ್ಲೂ ಎಲ್ಲ ತೊಂದರೆ ಇಲ್ಲ. ಬೆಂಗಳೂರು ಯಾವ ಮೂಲೆ ಆದ್ರೂ ಕಳಿಸ್ತೀವಿ, ಏನು ತೊಂದರೆ ಇಲ್ಲ. ಇವು Nelamangala, Bidadi, H S R layout, ಅನ್ನು ಆಚೆಗೆ ಹೋದರೆ ನಿಮ್ಮ ಸರ್ಜಾಪುರ, ವೈಟ್ ಇದು ಎಂಥದ್ದು ಸೊ ಇನ್ನೊಂದು ಹೊಸಕೋಟೆ ಅಲ್ಲಿ ತನಕ ಕಳಿಸ್ತೀವಿ, ಏನು ತೊಂದರೆ ಇಲ್ಲ.
ಓಕೆ. ಹ್ಞೂ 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 ಓಕೆ, ನೋಡಿ ವೀಕ್ಷಕರೇ, ಇದು ಒಂದೇ ಒಳ್ಳೆ ಯು ವಿಡಿಯೋನ ಯೂಸ್ಫುಲ್ ಮಾಡ್ಕೊಳ್ಳಿ, ದಯವಿಟ್ಟು ಶೇರ್ ಮಾಡಿ. ನೋಡಿ, ಈ ಮಷೀನಿಂದ ಅಂದರೆ ಜಲಧಾರೆನೇ ಹರಿಸ್ತಾರೆ. ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ಕಾಲ ಇವರು ಸತತವಾಗಿ ಕೆಲಸ ಮಾಡಿದ್ದಾರೆ. ಸೊ ಅದೊಂದು ಹೆಮ್ಮೆ ಇವರಿಗೆ ಸರ್ಗೆ, ಅಲ್ವಾ ಸರ್?
ಅದು ನಮ್ಮದು ದುರ್ಗಾ ಬೋರ್ವೆಲ್ಸ್ ಅಂತ ಇದು ಹೇಳಿ, ಅದನ್ನು ದುರ್ಗಾ ಬೋರ್ವೆಲ್ಸ್ ಬೋರ್ವೆಲ್ಸ್
ಹಾಂ ಹಾಂ ದುರ್ಗಾ ಬೋರ್ವೆಲ್ಸಲ್ಲಿ ನಿಮಗೆ ಇಪ್ಪತ್ತೈದು ವರ್ಷಗಳಿಂದ ಏನು ಸತತವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಒಂದೇ ಒಂದು ಪಾಯಿಂಟು ಕೂಡ ಫೇಲ್ ಆಗಿಲ್ಲ. ಸೊ ಸಕ್ಸಸ್ ಆಗಿದೆ. ಎಸ್ ಸರ್. ಸರ್, ಈಗ ಇನ್ನೂ ಮನೆ ಕನ್ಸ್ಟ್ರಕ್ಟ್ ಆಗಿಲ್ಲ ಇಲ್ಲಿ. ಸೊ ಈಗ ಅಂದ್ರೆ ಹೊಸ ಮನೆ ಕಟ್ತಿದ್ದಾರೆ, ಸೊ ಬೋರ್ವೆಲ್ ಹಾಕ್ತಿದ್ದಾರೆ, ನೀರಿಂದೆಲ್ಲ ಫೈಂಡ್ ಔಟ್ ಮಾಡಿದ್ರಿ. ಈಗ ಆಲ್ರೆಡಿ ಮನೆ ಕಟ್ಟಿರ್ತಾರೆ ಸರ್, ಸೊ ಅಂಥವ್ರಿಗೆ ನೀರು ಇರಲ್ಲ, ಅಂಥವ್ರನ್ನೆಲ್ಲ ಹೋಗಿ ಫೈಂಡ್ ಔಟ್ ಮಾಡ್ತೀರಲ್ಲ?
ಅಂತ. ಹೌದು, ಅದು ಮಾಡಿಕೊಡ್ತೀವಿ. ನಮಗೆ ಹೈಟ್ ಒಂದು ಹನ್ನೊಂದು ಅಡಿ, ಹತ್ತುವರೆ ಹನ್ನೊಂದು ಅಡಿ ಇದ್ರೆ ಹೈಟ್ ಇದ್ದರೆ ಪೋರ್ಟಿಕೋ ಸೆಲ್ದರ್ ಕೆಳಗಡೆ ಅದು ಮಾಡ್ಕೊಡ್ತೀವಿ ನಾವು.
ಹ್ಞೂ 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 ಹ್ಞೂ
ಮತ್ತು ರೋಬೋ ಗಾಡಿ ಅಂತ ಬರುತ್ತೆ, ಚಿಕ್ಕದು ಇನ್ಸ್ಟ್ರೂಮೆಂಟು, ಕಂಪ್ರೆಸರ್ ಆಚೆ ಇರುತ್ತೆ, ಇದು ಬಿಟ್ಟು ಡ್ರಿಲ್ಲಿಂಗ್ ಯೂನಿಟು ಐದು ಅಡಿ ರಾಡ್ ಇರುತ್ತೆ, ಅದನ್ನು ಹತ್ತು ಅಡಿ ಹಿಂಗೆ ಅಪ್ ಆ್ಯಂಡ್ ಡೌನ್ ಮಾಡಬೇಕಲ್ಲ, ಹಾಗಾಗಿ ಹತ್ತು ಹನ್ನೊಂದು ಅಡಿ ಇದ್ದರೆ ನಾವು ಮಾಡ್ಕೊಡ್ತೀವಿ, ಅದ್ರೇನು ತೊಂದರೆ ಇಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಥವಾ ಆ ಥರ ಇದ್ದರೂ ನಿಮಗೇನು ತೊಂದರೆ ಇಲ್ಲ ಮಾಡ್ಕೊಡೋಕ್ಕೆ.
ಓಕೆ, ಸೂಪರ್.
ನಮ್ಮ
ವೀಕ್ಷಕರೇ ನೋಡಿದ್ರಲ್ಲ, ಖಾಲಿ ಸೈಟ್ ಇರಲಿ, ಮನೆಗಳಿರಲಿ, ಅಪಾರ್ಟ್ಮೆಂಟ್ ಇರಲಿ, ಜಮೀನು ಇರಲಿ, ನಿಮ್ಗೆ ಏನೇ ಇದ್ರೂ ಕೂಡ ನೀರು ಏನೋ ಪಾಯಿಂಟ್ನ ಹುಡುಕಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸರ್, ಕೊನೆಯದಾಗಿ ನಮ್ಮ ಔರಾ ಟಿವಿ ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಬನ್ನಿ ನಮ್ಮ ದುರ್ಗಾ ಬೋರ್ವೆಲ್ಸು, ನನ್ನ ಹೆಸರು ಹರೀಶ್ ಬಾಬು ಅಂತ. ನಾವು ನಿಖರವಾಗಿ ಹುಡ್ಕೊಡ್ತೀನಿ ನೀರನ್ನ, ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ, ಅದರಲ್ಲೇನು ತೊಂದರೆ ಇಲ್ಲ. ನಾನು ಮಾಡ ನಾವಿರೋದೇ ನಿಮ್ಗೆ ಸೇವೆ ಮಾಡೋಕ್ಕೆ, ರೈತರುಗಳಿಗೆ, ಮನೆಯವರಿಗೆ, ಎಲ್ಲರಿಗೂ ಹೆಲ್ಪ್ ಮಾಡೋಕ್ಕೆ.
ಓಕೆ ವೀಕ್ಷಕರೇ, ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗಡೆ ಅವ್ರ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಪ್ರತಿಯೊಂದು ಡೀಟೇಲ್ಸ್ ಇವ್ರ ಟೀಮ್ ಕಡೆಯಿಂದ ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಸರ್, ನಮ್ಮ ಔರಾ ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಅನ್ಸೋದಕ್ಕೆ thank you sir.
ನಮಸ್ಕಾರ, ಒಳ್ಳೆಯದಾಗಲಿ.
ಎಸ್ ಸರ್, ಈಗ ನೀರು ಬರ್ತಾ ಇದೆ ಸರ್. Yes sir.
ನೋಡಿ, ನೀರು ಬರ್ತಾ ಇದೆ. ಇದೊಂದು ನಾಲ್ಕು ಇಂಚು ತನಕ ನೀರಿದೆ. ಬಟ್ ಎರಡು ಇಂಚ್ ಬಂದರೆ ಸಫಿಷಿಯೆಂಟು, ಏನು ತೊಂದರೆ ಇಲ್ಲ. ಸಮೃದ್ಧಿಯಾಗಿ ನೀರು ಬರ್ತಾ ಇದೆ, ಏನು ತೊಂದರೆ ಇಲ್ಲ. ಹಾಂ,
ಓಕೆ, ಅಂದರೆ ಇಲ್ಲಿ ಆ ಪಾಯಿಂಟ್ ಏನು ಹುಡುಕೊಟ್ಟಿದ್ರೆ ನಿಮಗೂ ಖುಷಿ ಇರುತ್ತೆ, ಆ ಸೈಟ್ವರೆಗೂ ಖುಷಿ ಇರುತ್ತೆ.
ಹೌದು ಹೌದು, ಸೈಡ್ ಅವ್ರಿಗೂ ಅವ್ರಿಗೂ ಖುಷಿ ಆಗಬೇಕು, ಆಗ ಆಗಿದೆ ಅವ್ರಿಗೆ, ಹಾಗಾಗಿ ಅನುಕೂಲ ಆಗಿದೆ ಅವ್ರಿಗೆ.
ಹಾಂ ಹಾಂ ಓಕೆ.